ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ ಕಮೆಂಟ್ ಮಾಡಿ. ಹಿಂದೆ ನಡೆದಿರುವಂತಹ ವಿಡಿಯೋಗಳನ್ನು ನೀವು ಕೂಡ ಅದಕ್ಕೂ ನೀವು ನಿಮಗೆ ಅನಿಸಿಕೆಯನ್ನು ಹೇಳಬಹುದು. ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಹಿಂದಿನ ಸಂಚಿಕೆಗಳನ್ನು ನೀವು ಯಾರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ. ಈ ಕತೆಗೆ ಅನೇಕ ಪದಗಳನ್ನು ನಾನು ಸೇರಿಸಿದ್ದೇನೆ ಸ್ನೇಹಿತರೆ. ಏಕೆಂದರೆ ಕನಸಿನಲ್ಲಿ ಇಷ್ಟೊಂದು ಡೀಟೇಲಾಗಿ ಬರಲ್ಲ ಅಲ್ವಾ, ಹಾಗಾಗಿ ನಾನು ಅಲ್ಲಿ ಅನೇಕ ಪದಗಳನ್ನು ನಾನು ಸೇರಿಸಿದ್ದೇನೆ. ಹಾಗಾಗಿ ಈ ಕಥೆಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ಈ ಕಥೆಯಲ್ಲಿ ಲೋಪದೋಷಗಳು ಇಲ್ಲ ಅಂತ ನಾನು ಅಂದ್ಕೊತೀನಿ. ಬನ್ನಿ ಶುರು ಮಾಡೋಣ ಈ ಕಥೆಯನ್ನು. ನೋಡು ದಾಸ್ಮಿ, ಈ ತರಲೆ ಬಿಟ್ಟು ಕಾಲೇಜಿಗೆ ರೆಡಿಯಾಗು ಎಂದು ಗೋಪಿ ಹೇಳುತ್ತಾರೆ. ಏಕೆಂದರೆ ಹೆಣ್ಣು ಮಕ್ಕಳು ಹೆಚ್ಚು ಓದಬೇಕು, ಆಗ ಮಾತ್ರ ಆ ಫ್ಯಾಮಿಲಿಗೆ ಉತ್ತಮ ಜ್ಞಾನ ದೊರೆಯಲು ಸಾಧ್ಯ ಎನ್ನುವುದು ನಮ್ಮ ನಾಯಕನ ಮಾತು. ಮತ್ತೆ ಅಲ್ಲಿಗೆ ಫ್ರೆಂಡ್ಸ್ ಬರ್ತಾರೆ ಮತ್ತು ಅಕ್ಕ ಭಾವ ಎಲ್ಲರೂ ವರಾಂಡದಲ್ಲಿ ಬಂದು ಸೇರುತ್ತಾರೆ. ಹಾಗಾದರೆ ಅವಳನ್ನು ಓದಲು ಕಳಿಸುತ್ತೀಯ ಎಂದು ಚಂಚಲ ಕೇಳುತ್ತಾಳೆ. ಹೌದು ಅಕ್ಕ, ಬರೀ ಸಂಸಾರ ಮಾಡಿಕೊಂಡು ಇರಬೇಕು ಎಂದು ಯಾವ ಗಂಡು ಮಕ್ಕಳು ಆಸೆ ಪಡುವುದಿಲ್ಲ. ಅದರಲ್ಲೂ ಈ ಕಾಲದ ಹುಡುಗರಲ್ಲೂ ತಮ್ಮನ್ನು ಇಷ್ಟಪಟ್ಟು ಬಂದ ಹೆಣ್ಣಿಗೆ ಹೆಚ್ಚು ಹೆಚ್ಚು ಓದಲು ಮತ್ತು ಅವರು ಇಷ್ಟ ಬಂದ ಹಾಗೆ ಇರಲು ಬಿಡಬೇಕು, ಆಗ ಅವರಿಗೆ ಸ್ಥಾನಮಾನ ಜಾಸ್ತಿಯಾಗುತ್ತದೆ ಎನ್ನುವವರೂ ಇದ್ದಾರೆ. ಆ ಕ್ಯಾಟಗರಿಗೆ ಸೇರಿದವನು ನಾನು ಎಂದು ಹೇಳುತ್ತಾರೆ ನಮ್ಮ ನಾಯಕ. ಎಷ್ಟೇ ಆಸೆ ಕನಸುಗಳು ಇದ್ದರೂ ದುಡುಕದೇ ಇರುವ ಒಬ್ಬ ಉತ್ತಮ ವ್ಯಕ್ತಿಯನ್ನು ನಾವು ನಿನ್ನಲ್ಲಿ ಕಂಡೆವು ಎಂದು ಎಲ್ಲರೂ ಹೇಳುತ್ತಾರೆ. ದಾಸ್ಮಿ ಕಾಲೇಜಿಗೆ ಹೋಗಲು ಸಿದ್ಧವಾಗುತ್ತಾಳೆ. ಈ ಕಥೆಯ ಸಂದೇಶ ಇಷ್ಟೇ ಸ್ನೇಹಿತರೆ, ಮದುವೆ ಮಾಡಿಕೊಂಡ ಹೆಣ್ಣು ಮಕ್ಕಳ ಜೀವನವನ್ನು ಗಂಡಂದರು ಹಾಳು ಮಾಡುತ್ತಾರೆ ಎನ್ನುವುದು ತಪ್ಪು. ತಮ್ಮ ಪ್ರೀತಿಯ ಹೆಂಡತಿಗಾಗಿ ಕೆಲ ವರ್ಷಗಳ ಕಾಲ ತಮ್ಮ ಆಸೆಯನ್ನು ತ್ಯಾಗ ಮಾಡುವ ಗಂಡ ಇದ್ದಾರೆ. ಅಲ್ಲಿ ಆ ಗಂಡಸಿನ ತ್ಯಾಗದ ಪ್ರೀತಿ ಪರಿಶುದ್ಧವಾಗಿರುತ್ತದೆ ಎನ್ನುವುದು ಸತ್ಯ. ಈ ಕತೆ ಕಾಲ್ಪನಿಕ ಕಥೆಯಾಗಿದೆ ಸ್ನೇಹಿತರೆ. ಹಂಗಾಗಿ ಇದು ನನ್ನ ಕನಸಿನಲ್ಲಿ ಮೂಡಿ ಬಂದಂತಹ ಕತೆಗೆ ನಾನು ಪದಪುಂಜಗಳನ್ನು ಸೇರಿಸಿದ್ದೇನೆ. ಹಾಗಾಗಿ ಈ ಕಥೆಯನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ಭಾಗದಲ್ಲಿ ನಾನು ವಿಭಿನ್ನವಾಗಿ ತಗೊಂಬರ್ತೀನಿ ಅಂತ ಹೇಳ್ತಾ, ವಿಭಿನ್ನವಾಗಿ ಕತೆ ಅಥವಾ ಬೇರೆ ಯಾವುದಾದ್ರೂ ಟಾಪಿಕ್ಗಳನ್ನು ತಂದು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.